ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಓದವರ ಗಂಡ ಓದರವರ ಗಂಡ, ಗಿಡದ ಅಡಿಯಲ್ಲಿ ತುಡುಗ ಮಾಡುವ ತುಡುಗ ಮನುಜನ ಕೊಲ್ಲೂತ ಬರ್ತಾನ ಬಹು ಪರಾಕ್ರಮಿ ಸದಾಶಿವ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಪೇರ್ ಜಂಗಮ್ ಜಿತಾಪಿ ಮೂರೋ ಕಣ್ಮುಂಡಿ ಬಚಾಲ್ ಕಿ ದೋಸ್ತರೋ ದಿನ್ ಪಗಾಲಿ ಬಚಾಲ್ ಕಿ ದೋಸ್ತರೋ ದಿನ್ ಯಾಜೇನಮಂ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀ ಸದ್ಗುರು ಸದಾಶಿವಮೂರ್ತಿ ಮಹಾರಾಜ್ ಕಿ, ಚಂದ್ರಗಿರಿ ದೇವಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್. ತಾಯಂದ್ರ, ಮಾಡಿ ಫಂಕ್ಷನ್ ಇದ್ದಾಗ ನಿಮ್ಮ ಸೌಂಡ್ ಬಹಳ ಜೋರಿತ್ತು. ಈಗ ಯಾಕೋ ಸೌಂಡ್ ಶಾಂತ ಆಗ್ಯದ. ನೀವು ಹಂಗ ಶಾಂತ ಕೂತ್ರಂದ್ರ ಗುರುಗಳು ಲಘು ಶಾಂತ ಎದ್ದು ಹೋಗ್ತಾರ. ಹೆಂಗಿರ್ಬೇಕು? ಚೈತನ್ಯದ ಚಿಲುಮೆ ಆಗಿರ್ಬೇಕು. ಶಾಂತರಾಗಿರ್ತಾ ತಾಯಂದ್ರೆ ಸ್ವಲ್ಪ ಶಾಂತರಾಗಬೇಕು. ಭಕ್ತ ಕೃಷ್ಣ ಕಿತ್ತೂರು ಸಮಸ್ತ ಭಕ್ತರು ಶಾಂತರಾಗಬೇಕು. ಧರೆಯೊಳು ಧರೆಯೊಳು ಭರತ ಖಂಡ ಚಂದ, ಧರೆಯೊಳು ಭರತ ಖಂಡ ಚಂದ, ಭರತ ಖಂಡದೋಳ್ ಕರ್ನಾಟಕ ರಾಜ್ಯ ಚಂದ, ಕರ್ನಾಟಕ ರಾಜ್ಯದೋಳ್ ಬಸವೇಶ್ವರ ಶ್ರೀಗಳ ಹೊಂದಿದ ಕೃಷ್ಣ ಕಿತ್ತೂರಿನ ಜನರ ಭಕ್ತಿಯ ಮನಸ್ಸು ಇನ್ನೂ ಚಂದ. ಈ ಸುಕ್ಷೇತ್ರ ಕೃಷ್ಣ ಕಿತ್ತೂರು ಗ್ರಾಮದ ತಾಯಿ ಲಕ್ಷ್ಮೀದೇವಿ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ತಾಯಿ ಚಂದ್ರಗಿರಿ ಬಬಲಾಧೀಶನನ್ನ ಮನದಾಳಲ್ಲಿ ನೆನೆದು, ಈ ದಿನ ಮೂರ್ತಿ ಪ್ರತಿಷ್ಠಾಪನೆಯ ನಲವತ್ತೆಂಟನೇ ದಿನದ ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಾಗಿರ್ತಕ್ಕಂಥ ಕೃಷ್ಣ ಕಿತ್ತೂರು ಗ್ರಾಮದ ಬಸವೇಶ್ವರ ಮಹಾಸ್ವಾಮಿಗಳಿಗೆ ಹೃದಯಪೂರ್ವಕ ಶರಣ ಶರಣಾರ್ಥಿ ಅರ್ಪಿಸ್ತಾನೆ. ಅದೇ ತೆರನಾಗಿ ವೇದಿಕೆ ಮೇಲೆ ಆಸೀನರಾದಂಥ ನೀಲಗುಂದ್ ಗ್ರಾಮದ ಶ್ರೀ ಸರದ್ರೂಪಿ ಸದ್ಗುರು ಮಂಜುನಾಥ್ ಅಪ್ಪಾಜಿ ಅವರಿಗೆ ಶರಣ ಶರಣಾರ್ಥಿ ಅರ್ಪಿಸ್ತೇನೆ. ಅದಲ್ಲದೆ ತಮ್ಮ ಕರೆಗೆ ಕೊಟ್ಟು ಜ್ಞಾನದ ಸುದಿ ಹರಿಸಲು ಬಂದ ಮತ್ತೊಬ್ಬ ಯುವ ಮಹಾನ್ ಗುರು ಶ್ರೀ ಬಸವರಾಜ ಮಹಾಸ್ವಾಮಿಗಳು, ಸುಕ್ಷೇತ್ರ ಜುಂಜೋಕೊಪ್ಪ ಅವರಿಗೂ ಶರಣು ಶರಣಾರ್ಥಿ ಅರ್ಪಿಸ್ತೇನೆ. ಅಲ್ಲದೆ ನಮ್ಮ ಯೋಗಾನಂದ ಮಹಾಸ್ವಾಮಿಗಳು, ಬಸವ ಸ್ವರೂಪಿ ಯೋಗಾನಂದ ಮಹಾಸ್ವಾಮಿಗಳು ಹುಬ್ಬಳ್ಳಿ ಶ್ರೀ ಹುಬ್ಬಳ್ಳಿ ಹೆಬ್ಬಳ್ಳಿ ಶ್ರೀಗಳು ಇವರಿಗೂ ಸಹ ಶರಣು ಶರಣಾರ್ಥಿ ಅರ್ಪಿಸ್ತಾನೆ. ನಮ್ಮ ಕೃಷ್ಣ ಕಿತ್ತೂರು ಗ್ರಾಮಸ್ಥರಾದಂತಹ ವೇದಮೂರ್ತಿ ಪಂಚಾಕ್ಷರಯ್ಯ ಗುರುಗಳು ಅವರಿಗೂ ಸಹ ಶರಣು ಶರಣಾರ್ಥಿ ಅರ್ಪಿಸ್ತೇನೆ. ಅದರೊಟ್ಟಿಗೆ ಶ್ರೀ ಲಿಂಗಪ್ಪ ಪೂಜ್ಯರು ಸಿದ್ದಾಪುರ್ ಅವರಿಗೂ ಸಹ ಶರಣು ಶರಣ ಶರಣು ಶರಣಾರ್ಥಿ ಅರ್ಪಿಸಿ, ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲಾ ಪರಮ ಪೂಜ್ಯರಿಗೆ ಶರಣು ಶರಣಾರ್ಥಿ ಅರ್ಪಿಸ್ತೇನೆ.
ತಾಯಿಂದ್ರೆ, ಈಗ ಅಪ್ಪಾಜಿ ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ತಲೆಗೆ ಹಾಕೊಂಡ್ರೆ, ಕಲಿಯುಗದಲ್ಲಿ ಗುರು ಯಾಕೆ ಬೇಕು, ಗುರುವಿನ ಗುರುವಿನ ಪಾದ ಪೂಜೆಯ ಮಹತ್ವ ಎನ್ನುವುದನ್ನ ನಿರ್ಮಳವಾಗಿ ತಿಳಿಸ್ಕೊಟ್ರು. ಏನೋ ಸ್ವಲ್ಪ ವಯೋವೃದ್ಧರು, ಮಾತು ಸರಳವಾಗಿ ಬಂತು. ಅವ್ರು ಹೇಳುವುದಿಷ್ಟೇ, ಭವಬಂಧನದಲ್ಲಿ ಸಿಲುಕಿದಂಥ ನಿಮ್ಮ ಈ ಕಾಮನೆಗಳನ್ನು ಹೊತ್ತಂತ ದೇಹವನ್ನ ಸದ್ಗತಿಗೆ ಮಾರ್ಗ ತೋರುವುದು ಗುರುವಿನ ಪಾದ ಮಾತ್ರ ಅಂತ ಅವ್ರು ಹೇಳಿದ್ರು. ಸಾಧ್ಯ ಇಲ್ಲ. ಶಿಶುನಾಳ ಶರೀಫ್ರು ಒಂದು ಮಾತು ಹೇಳ್ತಿ ತಾಯಿಂದ್ರೆ ಕೇಳ್ರಿ. ಶಿಶುನಾಳ ಶರೀಫರು ಅವರಿಗೆ ಅವ್ರ ಗುರುಗೋವಿಂದ್ರ ಮಾತು ಹೇಳ್ತಿದ್ರು, ಇದು ಭವದ ಕೆಸರಿನ್ಯಾಗ ಸಿಕ್ಕೊಂಡ್ಬಿಟ್ಟೈತೋ ಶರೀಫ, ಮ್ಯಾಲ ಹೇಳಕ್ ಆಗೋದಲ್ಲ. ಅದಕ್ಕ ಒಂದೇ ಒಂದು ಮಾರ್ಗ ಅಂದ್ರ ಗುರುಪಾದ. ಇಂತಹ ಕೃಷ್ಣ ಕಿತ್ತೂರು ಎಷ್ಟು ಕಾರ್ಯಕ್ರಮಗಳನ್ನು ಗುರುವಿನ ಕಾರ್ಯಕ್ರಮ ಮಾಡ್ತಿರೋ ಅಷ್ಟೇ ನೋಡ್ರಿ, ಅಷ್ಟೇ ದೈವ ಸ್ವರೂಪದ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ. ಇಂಥ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ನಡಿಬೇಕು. ಯಾಕಂದ್ರ ತಾಯಂದ್ರೆ, ಜಗತ್ನ್ಯಾಗ ಎದಕ್ಕೂ ಕೊರತಿಲ್ಲ, ನಿಮಗ ಅನ್ನಕ್ಕೆ ಕೊರತಿಲ್ಲ, ದುಡ್ಡಿಗೆ ಕೊರತಿಲ್ಲ, ಆದರೆ ಮನಸ್ಸಿನಲ್ಲಿರುವ ನೆಮ್ಮದಿಗೆ ಕೊರತೆ ಇದೆ. ಐತಿಲ್ರವ? ಯಾರಿಗೂ ಮನಃಶಾಂತಿ ಅನ್ನೋದಿಲ್ಲ ಕಲಿಯುಗದಾಗ. ಪ್ರತಿಯೊಬ್ಬರಿಗೂ ನಾ ಮುಂದು ತಾ ಮುಂದೆ ಹೋಗಬೇಕು, ನನ್ನ ಹೊಲದಾಗ ಇಷ್ಟು ಬೆಳೆ ಬರಬೇಕು, ಇಷ್ಟು ಬರಬೇಕು, ಪ್ರತಿಯೊಂದು ಆಸೆಯಿಂದ ಮುನ್ನುಗ್ಗುತ್ತಾ ಇದೆ ಮನಸ್ಸು. ಅದ್ರಾಗ ಸುಡುಗಾಡ ಮೊಬೈಲ್ ಬಂದಾಗ ತೀರಾ ಫಾಸ್ಟ್ ಹೊಂಟ್ಬಿಟ್ರಿ ಎಲ್ಲರೂ. ಅದಕ್ಕ ಈ ತರ ವೇದಿಕೆಗಳನ್ನು ಮಾಡಿ ಸದ್ಗುರುವಿನ ಒಂದು ಪಾದ ಹಿಡ್ಕೊಂಡು ಅಷ್ಟು ಗುರುಗಳ ಒಂದು ವಾಕ್ಯಗಳನ್ನ ಕೇಳಿ ಈ ಕಡೆ ಕೇಳಿ ಈ ಕಡೆ ಬಿಟ್ಟು ಬಿಟ್ರಿ ಹೋಗ್ಲಕ್ಕ. ಮೊದ್ಲೇ ಹೇಳಿದ್ದೇನೆ, ಈ ಕಡೆ ಕೇಳೋಣ, ಈ ಕಡೆ ಕಿವಿ ಮುಚ್ಕೋಬೇಕು. ಅವ್ರ ಮಾತು ಕೇಳೋದಷ್ಟೇ ಅಲ್ಲ, ಅದರೊಂದಿಗೆ ಅವರ ತತ್ವಗಳ ಪಾಲನೆಯೂ ಅತಿ ಮುಖ್ಯವಾದದ್ದು. ನನ್ನಪ್ಪ ಹೇಳಿದ, ಮುಂಬರುವ ದಿನಮಾನಕ್ಕ ಜೊಳ್ಳು ಜೊಟ್ಟೊಂದು ಹಾರೀತು, ಗಟ್ಟಿ ಕಾಳೊಂದು ಮಾತ್ರ ಉಳಿದೀತು. ಜೊಳ್ಳು ಜೊಟ್ಟೊಂದು ಹಾರಿತು, ಗಟ್ಟಿ ಕಾಳೊಂದು ಮಾತ್ರ ಉಳಿದೀತು. ಜೊಳ್ಳು ಜೊಟ್ಟಂದ್ರೆ ಏನು, ಗಟ್ಟಿ ಕಾಳಂದ್ರೆ ಏನು? ಯಾವ ಮನಸ್ಸು ದೇಹವು ನಿರ್ಮಲವಾದ ಭಕ್ತಿ, ಗುರುವಿನ ಒಂದು ಆಶೀರ್ವಾದ, ನಿರ್ಮಲವಾದ ಮನಸ್ಸು ಹೊಂದಿರ್ತದೋ ಅದು ಗಟ್ಟಿ ಕಾಳು, ಅದು ಮಾತ್ರ ಬಹಳ ದಿವಸ ಇರ್ತತೆ. ಮೋಹದ ಅಂಧಕಾರದಲ್ಲಿ ಮೆರೆದು ನಾನು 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 ಅಂತ ಮೆರೆದ ಮೆರಿದೈತ್ಯಾ, ಇದ್ರ ತಲೆ ಮ್ಯಾಗ ನನ್ನಪ್ಪ ಮೂರು ಲೋಕದ ಗಂಡ ಸದಾಶಿವ ಕಾಲಿಟ್ಟ ಆದಿಶಕ್ತಿ ಎಲ್ಲಿ ಕುಣಿ ಕುಣಸುಕಂತಾರ, ಇವೇ ಜೊಳ್ಳು ಜೊಟ್ಟು. ಈ ಮುಂಬರುವ ದಿನಮಾನದಾಗ ಜೊಳ್ಳು ಜೊಟ್ಟೊಂದು ಹಾರುಕತಿ, ಗಟ್ಟಿ ಕಾಳೊಂದು ಉಳಿತೈತಿ. ಆ ಗಟ್ಟಿ ಕಾಳು ಹಾಕಿರೋ ಜೊಳ್ಳು ಕಾಳು ಹಾಕಿರೋ ತಾಯಂದ್ರಿಗೆ ನನ್ನ ಕೃಷ್ಣ ಕಿತ್ತೂರು ಗ್ರಾಮಸ್ಥರಿಗೆ ನಿಮಗ್ ಬಿಟ್ಟಿದ್ದು.
ಏನು ಮಾಡಂಗಿಲ್ಲ. ಅವನ ಪಾದ ಹಿಡ್ಕೊಂಡು ಹೋದ್ರೆ, ಅವನು ಅವ್ರ ಪಾದ ಹಿಡ್ಕೊಂಡು ಹೋದ್ರೆ ಸಾಕು, ಸರಳವಾಗಿ ಮುಂದೆ ಸನ್ಮಾರ್ಗದ ಮುಕ್ತಿ ತಾನ ತೆಗಿತೈತೆ. ನೋಡ್ರಿ, ಆ ದೇವ್ರು ಹಿಡ್ಕೊಂಡು ಕೂತ್ಬಿಟ್ರಿ ಇಲ್ಲೇ ಊರಾಗ, ನಿಮ್ಗೆ ಏನೋ ಸಮಸ್ಯೆ ಇದ್ರು ಸಮಾಧಾನ ಯಾರ ಮಾತು ಹೇಳ್ರಿ. ಆ ಗುರುವಿನ ವಾಕ್ಯ ಪಾಲನೆ ಹೆಂಗ ಹೇಳೋ ಗುರು, ಅದು ವಾಕ್ಯ ಪಾಲನೆ ಆತಂದ್ರ ಜೀವನಕ್ಕ ಅರ್ಥ ಸಿಕ್ಕೊಂದು ದಾರಿ ಸಿಗ್ತದೆ. ಯಾಕಂದ್ರ ನಮ್ಮ ಮೊದಲೇ ಹೇಳಿಗ್ಯಾನ, ಮುಂಬರುವ ದಿನಮಾನಗಳು ಅಷ್ಟು ಸರಳ ಇಲ್ಲ. ಈಗ ಕರೋನಾ ಒಂದ ಕಂಡೀರಿ, ಇನ್ನು ಮುಂದೆ ಏನೋ ತರ ತರ ಬರ್ತಾವಂತ ಟಿವ್ಯಾಗ ಮೊಬೈಲ್ ಹೇಳ್ತಾರ. ಅವು ಬರ್ತಾವ್ ಬಿಡ್ತಾವ್ ಗೊತ್ತಿಲ್ಲ. ಬಂದದ್ದು ಬರಲಿ, ಸದಾಶಿವಪ್ಪ ಚಂದ್ರಗಿರಿ ದಯ ಇರಲಿ. ಇದಕ್ಕಾರಂಜೋರು ಇದಕ್ಕಾರ ಅಳ್ಕೋರು ಅಳ್ಕೊಂಗಿಲ್ಲ. ಗುರುವಿನ ಪಾದ ಹಿಡ್ಕೊಂಡು ಹೊಂಟಾಗ ಯಾ ಯಾವುದೇ ಒಂದು ರೋಗ ರುಜಿನ ಆಗಲಿ ಯಾವುದಕ್ಕೂ ಅಂಜುವ ಅವಶ್ಯಕತೆ ಇಲ್ಲ. ಬಬಲಾದಿಯವ್ರು ಯಾರ ಪ್ರತಿಯೊಂದು ಗ್ರಾಮಕ್ಕೆ ಹೋದ್ರು ಮೊದ್ಲು ಹೇಳೋದು ಇಷ್ಟೇ, ಏನಪ್ಪಾ ಅಂದ್ರ ತಾಯಿ ಚಂದ್ರಗಿರಿ ಬಬಲಾದೀಶ, ಈ ಕೃಷ್ಣ ಕಿತ್ತೂರು ನಿನ್ನ ಮಕ್ಕಳನ್ನ ಕರುಣಾ ಕಸಾಯಿಲಿ ಆರ್ಥಿಕ ಸಂಕಷ್ಟ ಬರ್ಲಾರ್ದಂಗ ಇವ್ರಿಗೆ ನೆರಳಾಗಿ ಕಾಯಿ ನನ್ನ ತಾಯಿ ಅಂತ ಬೇಡ್ಕೋತೀನಿ ಅವ್ರು ಹೋದ್ರ ಬಂದ. ಇದ ಆಶೀರ್ವಚನ. ಈ ವೇದಿಕೆ ಮೂಲಕ ನಾ ಏನ್ ಹೇಳಕ್ ಬಂದಿನಂದ್ರ, ಈ ಗುರುಗಳ ಸಮ್ಮುಖದಾಗ ಇವರಾದ್ರೂ ಅದನ್ನ ಹೇಳ್ತಾರ, ನಮ್ಮ ಭಕ್ತಿ, ನಮ್ಮ ಒಂದೇನು ಪ್ರೀತಿ, ನಮ್ಮ ಭಕ್ತಿ ಮತ್ತು ನಮ್ದು ಏನೈತಲ್ಲ ಇದೆಲ್ಲ ಗುರು ಗುರು ಪೂಜೆ, ಗುರುಪಾದ ಪೂಜೆ, ಇವೆಲ್ಲವೂ ಡಾಂಬಿಕತೆಗೆ ದಾರಿಯಾಗದೆ ನಿಜ ತತ್ವ ತೋರುವ ಸತ್ಯದ ಮಾರ್ಗದೊಳು ನಡೆಯುವ ನೀತಿ ತತ್ವಗಳಾಗಬೇಕು. ಅವಾಗ ಮಾತ್ರ ನೀವು ಮಾಡಿದ ಭಕ್ತಿಗೆ ಒಂದು ಅರ್ಥ ಇರ್ತದೆ. ಅದಕ್ಕ ಈ ಇವತ್ತೇನು ಮಂಡಲ ಪೂಜೆ ಮಾಡಿರಲ್ಲ, ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿ ಹೇಳೋದಿಷ್ಟೇ, ಈ ಗುರುಪಾದ, ಗುರುಭಕ್ತಿ, ಗುರುವಿನ ಒಂದು ಪಾದ ಹಿಡ್ಕೊಂಡ ಸಾಕ್ತಾ ಇರ್ರಿ. ಯಾವತ್ತು ಗುರುವಿನ ಪಾದ ಬಿಡಬಾರ್ರಿ ಅವ. ಗುರುವಿನ ಪಾದವನ್ನು ಎಂದು ಮರಿತೀರೋ ಅಂದು ಅಪಾಯ, ಮರಣ, ತುಷ್ಟಿರಕ್ಕ ಕಟ್ಟಿಟ್ಟ ಬುತ್ತಿ ನೆನಪಿಟ್ಟುಕೊಳ್ಳಿ. ಈ ವಾಗ್ನಿಮಾರ್ ತೋಟದ ಸಮಸ್ತ ಗ್ರಾಮಸ್ಥರಿಗೆ ಹಾಗೂ ಈ ಬಬಲಾದೀಶನ ಪಾದ ಸೇವೆ ಮಾಡಿಕೊಂಡು ಬಿಸಿಲು ನಡೆ ಬಿಸಿಲಲ್ಲಿ ನಡೆದುಕೊಂಡು ಬಂದಿರತಕ್ಕಂಥ ನನ್ನ ಈ ಎಲ್ಲ ಕುಂಭಮೇಳದ ನನ್ನ ತಾಯಂದಿರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಿ, ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಗುರು ಹಿರಿಯರಿಗೂ ಕೈ ಮುಗಿದು ಶರಣು ಶರಣಾರ್ಥಿ ಅರ್ಪಿಸಿ, ಈ ಕಾರ್ಯಕ್ರಮಗಳು ಹಿಂಗ ನಡೀತಾ ಇರಲಿ, ಗುರುಗಳು ಇರ್ತಾರ, ಗುರುವಿನ ವಾಕ್ಯ ಕೇಳ್ತಾನೆ ಇರ್ರಿ ಅಂತ ಹೇಳಿ ಎರಡು ಮಾತನ್ನು ವಿರಾಮ ಮಾಡ್ತೇನೆ. ಜೈ ಮಂಗಲಂ, ಜೈ ನಮ ಪಾರ್ವತಿ ಶಿವಹರ ಮಹಾದೇವ.